ಇದು ಹಾಕೋಣ ಈಗ.
ಮಳೆಗಾಲದಲ್ಲಿ ಮನೆಯೊಳಗೆ ಅರಳಿದ ಅಣಬೆ ಪ್ರತಿಭೆ ಅಲ್ಲ.
ಅಳಿಸಿರುವ ದೇವರು ಅನ್ನುವ ಹಸಿದ ಹುಲಿ ಭುಕ್ತಿದೆ ಬಾಳ ಬೇರು, ಕಾಯರು ಇನ್ನು ಯಾರು, ಕಣ್ಣಲ್ಲಿರುವ ನೀರು.
ಬೇಕು ಜೋರು, ಅಳು ಅಳು ಬರಲಿ ಎದೆಯ ಬಿಕ್ಕಳಿಕೆ, ಅರಳದ ಕಿರುಮಲ್ಲಿಗೆ ಆಯಿತೆ.
ಕಾಂಪಿಟೇಷನು. ಅಪ್ಪ ಹಾಡು ಹೇಳ್ತಾರೆ, ನೀನು ನಗ್ಬಾರ್ದು. ಸ್ಟಾರ್ಟಾ? ಹ್ಞೂ, ಸೀರಿಯಸ್.
ಘಟ್ಟದ ಅಂಚಿದಾಯಿ ತೆಂಕಾಯಿ ಬತ್ತು ತೂಯಿ ಅಲೆಂದು ಅವಳ ನೋಡಿ ನಿಂತನು, ಕಡಲ ಬೀಸೋ ಗಾಳಿಗೆ ಅವಳು ಮಾತನಾಡಲು, ಕಟಕರ ದಾಳಿಗೆ ಕನಸಿನ ತೋಟವೇ ಕಸದ ಪಾಲಿಗೆ, ಗಿಣಿ ಮರಿಗಿಣಿ ಅರಿತಿರೋ ಮರದಲ್ಲಿ ಗರುಡನ ಗಮನವೇ ಗಿಳಿಗಳ ಮರಣವೇ ಕುರುಡರ ಜಗವೇ ಅರಳದ.
ಚಿನ್ನಿ ಔಟ್, ನೀನು ಔಟ್, ಬಾಯ್ ಕಡೆ ಅಜ್ಜಿ ಈಗ ನೆಕ್ಸ್ಟ್. ಮತ್ ನಗ್ಬೇಡ. ಈಗ ನಾನು.
ಕೆಲವರ ಹಣೆ ಬರಹ ಬರೆದನೆ ಆ ಬ್ರಹ್ಮ, ನೆತ್ತರು ಕಂಚಿದ ಕೈ.
ಈಗ ಅಜ್ಜಿ. ಬನ್ನಿ.
ಕೆಲವರ ಹಣೆ ಬರಹ ಬರೆದನೆ ಆ ಬ್ರಹ್ಮ, ನೆತ್ತರು ಅಂಟಿದ ಕೈಗಳಲ್ಲಿ ಗಗನದಿ ಅಡಗಿರುವ ನಗುವನು ಅಳಿಸಿರುವ ದೇವರು ಅನ್ನುವ ಹಸಿದ ಹುಲಿ ಪುಟ್ಟಿದೆ ಬಾಳು ಬೇರು, ಕಾಯೋರು ಇನ್ನು ಯಾರು, ಕಣ್ಣಲ್ಲಿ ಇರುವ ನೀರು ದುಮುಖ ಬೇಕು ಜೋರು, ಅಳು ಅಳು ಅರು ಬರಲಿ ಎದೆಯ ಬಿಕಳಿಕೆ, ಅರಳದ ತಿರುಮಲ್ಲಿಗೆ ಆಯಿತೇ ಮೈ ಮೈಲಿಗೆ.
ಅಜ್ಜಿ ನೋಡು, ಪರವಾಗಿಲ್ಲ.